ಆತ್ಮೀಯರೇ, ನಾನು ದೊಡ್ಡಬಸಪ್ಪ ಬಿ. ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ನಾವು ಬಾಯ್ಲನ ನಿಯಮದ ಮೇಲೆ ಒಂದು ಪ್ರಯೋಗವನ್ನ ಮಾಡೋಣ. ಸ್ಥಿರ ತಾಪದಲ್ಲಿ ಒಂದು ಅನಿಲದ ಗಾತ್ರವು ಒತ್ತಡದೊಂದಿಗೆ ವಿಲೋಮಾನುಪಾತದಲ್ಲಿ ಇರುತ್ತದೆ. ಇದು ಬಾಯ್ಲನ ನಿಯಮ. ಇದರರ್ಥ ಒತ್ತಡ ಹೆಚ್ಚಿಗಾತು ಅಂತಂದ್ರೆ ಅನಿಲದ ಗಾತ್ರ ಕಡಿಮೆ ಆಗುತ್ತಾ, ಒತ್ತಡ ಕಡಿಮೆ ಆತು ಅಂತಂದ್ರೆ ಅನಿಲದ ಗಾತ್ರ ಹೆಚ್ಚಿಗಾಗುತ್ತಾ. ನಾನು ಇಲ್ಲೊಂದು ಸಿರಿಂಜನ್ನ ತೆಗೆದುಕೊಂಡಿದ್ದೇನೆ. ಈ ಸಿರಿಂಜಿನಲ್ಲಿ ಎರಡು ಭಾಗಗಳು ಇರ್ತಾವ. ಇದಕ್ಕೆ ನಾವು ಬ್ಯಾರಲ್ ಅಂತ ಕರಿತೀವಿ. ಕೊಳವೆಯ ಭಾಗಕ್ಕ ಬ್ಯಾರಲ್ ಅಂತ ಕರಿತೀವಿ, ಇದಕ್ಕ ಪಿಸ್ಟನ್ ಅಂತ ಕರಿತೀವಿ. ಈಗ ಈ ಪಿಸ್ಟನ್ ಅನ್ನ ಇದರಲ್ಲಿ ಸೇರಿಸಿ ಈ ಮುಂದಿನ ಭಾಗವನ್ನ ಬಿಗಿಯಾಗಿ ಹಿಡಿದುಕೊಂಡು ನಾನು ಈ ಪಿಸ್ಟನ್ ಅನ್ನ ಮುಂದಕ್ಕೆ ತಳ್ಳಿದಾಗ ಒತ್ತಡ ಹೆಚ್ಚಿಗಾಗುತ್ತಾ. ಸೊ ಈ ಬ್ಯಾರೆಲ್ ನಲ್ಲಿ ಇರ್ತಕ್ಕಂತಹ ಅನಿಲದ ಗಾತ್ರ ಏನಾಗುತ್ತಾ, ಕಡಿಮೆ ಆಗ್ತದ. ಮತ್ತ ಈ ಪಿಸ್ಟನ್ ಅನ್ನ ಹಿಂದಕ್ಕೆ ತೆಗೆದುಕೊಂಡಾಗ ಒತ್ತಡ ಕಡಿಮೆ ಆಗ್ತದ, ಅನಿಲದ ಗಾತ್ರ ಹೆಚ್ಚಿಗಾಗುತ್ತ. ಈ ಪಿಸ್ಟನ್ ನಲ್ಲಿ ಈ ಅನಿಲದ ಗಾತ್ರ ಒತ್ತಡದೊಂದಿಗೆ ಬದಲಾವಣೆ ಹೊಂದುವುದನ್ನ ನಾವು ಸರಿಯಾಗಿ ಗಮನಿಸ್ಲಿಕ್ಕೆ ಆಗೋದಿಲ್ಲ. ಆ ಕಾರಣಕ್ಕಾಗಿ ಈ ಒಂದು ಬ್ಯಾರೆಲ್ನಲ್ಲಿ, ಸಿರಿಂಜಿನಲ್ಲಿ ನಾನು ಈ ಒಂದು ಬಲೂನನ್ನ ಕಟ್ ಮಾಡಿಕೊಂಡು ಅದರ ಒಂದು ಪೀಸ್ನಿಂದ ಮತ್ತೊಂದು ಚಿಕ್ಕ ಬಲೂನನ್ನ ಮಾಡ್ಕೊಂಡಿನಿ. ಈ ಒಂದು ಚಿಕ್ಕ ಬಲೂನನ್ನ ಈ ಸಿರಿಂಜಿನಲ್ಲಿ ಅಂದ್ರೆ ಬ್ಯಾರೆಲ್ನಲ್ಲಿ, ಕೊಳವೆಯಲ್ಲಿ ಹಾಕೊಂಡು ಮತ್ತೆ ನಾ ಈ ಪಿಸ್ಟನ್ ಅನ್ನ ಒಳಗಡೆ ಸೇರಿಸ್ತಾ ಇದ್ದೀನಿ. ಓಕೆ, ಈಗ ಈ ಮುಂದಿನ ಭಾಗವನ್ನ ನಾನು ಬಿಗಿಯಾಗಿ ಮುಚ್ಕೊಳ್ತೇನೆ. ಪಿಸ್ಟನ್ ಅನ್ನ ನಾನು ಹಿಂದಕ್ಕೆ ಎಳೆದಾಗ ಒತ್ತಡ ಕಡಿಮೆಯಾಗಿ ಅನಿಲದ ಗಾತ್ರ ಏನಾಗ್ತದ, ಹೆಚ್ಚಾಗ್ತದ. ಅದರ ಪರಿಣಾಮದಿಂದ ಒಳಗಡೆ ಇರ್ತಕ್ಕಂತಹ ಬಲೂನು ಸಹಿತ ಉಬ್ಬಿಕೊಳ್ತದ. ಮತ್ತು ಪಿಸ್ಟನ್ ಅನ್ನು ಮುಂದಕ್ಕೆ ತಳ್ಳಿದಾಗ ಒತ್ತಡ ಹೆಚ್ಚಿಗಾಗ್ತದ, ಅನಿಲದ ಗಾತ್ರ ಏನಾಗ್ತತೆ, ಕಡಿಮೆ ಆಗ್ತತೆ. ಅದರ ಪರಿಣಾಮದಿಂದ ಬಲೂನಿನ ಗಾತ್ರನು ಏನಾಗುತ್ತ, ಕಡಿಮೆ ಆಗ್ತತೆ. ಸೊ ಪಿಸ್ಟನ್ ಅನ್ನ ಹಿಂದಕ್ಕೆ ಎಳೆದಾಗ ಬಲೂನ್ ಉಬ್ಬಿಕೊಳ್ಳುವುದನ್ನ, ಪಿಸ್ಟನ್ ಅನ್ನ ಮುಂದಕ್ಕೆ ತಳ್ಳಿದಾಗ ಬಲೂನು ಕುಗ್ಗಿಕೊಳ್ಳುವುದನ್ನ ತಾವು ಗಮನಿಸ್ರಿ.
ನೋಡಿದ್ರ ಸ್ನೇಹಿತರೆ, ಇದನ್ನ ಇನ್ನೊಂದು ಚಿಕ್ಕ ಸಿರಿಂಜಿನಲ್ಲಿಯೂ ಸಹಿತ ನಾನಿಲ್ಲಿ ಮಾಡ್ಕೊಂಡಿದ್ದೇನೆ, ಅದನ್ನು ಸಹಿತ ತಮಗೆ ತೋರಿಸ್ತೇನೆ ನೋಡಿ. ಓಕೆ ಸ್ನೇಹಿತರೆ, ಎಸ್, ಈ ಒಂದು ಬಾಯ್ಲನ ನಿಯಮದ ಮೇಲೆಯೇ ಕಾರ್ಯನಿರ್ವಹಿಸ್ತಕ್ಕಂತಹ ಇಲ್ಲಿ ಮತ್ತೊಂದು ಸಾಧನವನ್ನು ನಾನು ಇಲ್ಲಿ ಮಾಡ್ಕೊಂಡಿದ್ದೇನೆ. ಈ ಒಂದು ಪ್ಲಾಸ್ಟಿಕ್ಕಿನ ಬಾಟಲ್ನ ಕೆಳಭಾಗವನ್ನು ಕಟ್ ಮಾಡಿಕೊಂಡು ಅದಕ್ಕೆ ನಾನು ಈ ಬಲೂನನ್ನು ಕಟ್ ಮಾಡಿ ಅದರ ಪೊರೆಯನ್ನು ಸೇರಿಸಿದ್ದೇನೆ. ಆಮೇಲೆ ಈ ಬಾಟಲ್ನ ಬಾಯಿಗೆ ಮತ್ತೊಂದು ಬಲೂನನ್ನು ಹಾಕ್ಕೊಂಡು ಆ ಬಲೂನಿನ ಭಾಗವನ್ನು ಬಾಟಲಿನ ಒಳಗಡೆ ಸೇರಿಸ್ಕೊಂಡಿದ್ದೇನೆ. ಓಕೆ, ತಾವೀಗ ಗಮನಿಸ್ರಿ, ಈ ಬಲೂನಿನ ಗಾತ್ರವನ್ನು ತಾವು ಗಮನಿಸ್ರಿ. ಈ ಬಾಟಲ್ನಲ್ಲಿ ಈಗ ಅನಿಲ ಇರ್ತದೆ. ಓಕೆ, ನಾನು ಇದನ್ನ ಪುಷ್ ಮಾಡಿದಾಗ, ಒತ್ತಿದಾಗ ಇಲ್ಲಿರ್ತಕ್ಕಂತಹ ಅನಿಲದ ಮೇಲೆ ಒತ್ತಡ ಪ್ರಯೋಗ ಆಗ್ತೈತೆ. ಅವಾಗ ಇದು ಮುದುಡಿಕೊಳ್ತದ. ಬಲೂನಲ್ಲಿ ಇರ್ತಕ್ಕಂತಹ ಗಾಳಿ ಏನಾಗ್ತೈತೆ, ಆ ಒತ್ತಡದ ಪರಿಣಾಮದಿಂದ ಹೊರಗೆ ಹೋಗುತ್ತಾ ನೋಡಿ. ಹೌದು, ಮತ್ತ ನಾನು ಇದನ್ನ ಬಲೂನನ್ನ ಜಗ್ಕೊಳ್ತೇನೆ, ಅಂದ್ರೆ ಒತ್ತಡ ಕಡಿಮೆ ಮಾಡ್ತೇನೆ. ಒತ್ತಡ ಕಡಿಮೆ ಮಾಡಿದಾಗ ವಾತಾವರಣದ ಒತ್ತಡ ಹೆಚ್ಚಿಗಾಗತ್ತ. ಅವಾಗ ಗಾಳಿ ಏನಾಗುತ್ತ, ಹೊರಗಿನಿಂದ ಈ ಬಲೂನಲ್ಲಿ ಬಂದು ಸೇರ್ಕೊಳ್ತೈತೆ, ಆ ಬಲೂನು ಉಬ್ಬಿಕೊಳ್ತೈತೆ ನೋಡ್ರಿ. ಓಕೆ, ಮತ್ತ ಒತ್ತಡ ಪ್ರಯೋಗಿಸಿದಾಗ ಅಂದ್ರೆ ಇದನ್ನ ತಳ್ಳಿದಾಗ ಗಾಳಿ ಹೊರಗೆ ಹೋಗುತ್ತ. ಮತ್ತ ಒತ್ತಡ ಕಡಿಮೆ ಮಾಡಿದಾಗ ಗಾಳಿ ಬಲೂನಲ್ಲಿ ಬಂದು ಸೇರ್ಕೊಂಡು ಬಲೂನು ಉಬ್ಬಿಕೊಳ್ಳುತ್ತ. ಓಕೆ, ಇದು ಸಹಿತ ಬಾಯ್ಲನ ನಿಯಮದ ಆಧಾರದ ಮೇಲೇನೆ ಕಾರ್ಯ ನಿರ್ವಹಿಸುತ್ತ. ಎಸ್, ಇನ್ನ ಈ ಬಾಯ್ಲನ ನಿಯಮವನ್ನ ನಾವು ಎಲ್ಲಿ ಅನ್ವಯಿಸ್ತೀವಿ ಅನ್ನೋದನ್ನ ನೋಡೋಣ. ಈ ಸ್ಕೂಬಾ ಡೈವಿಂಗ್ ಅಂತ ಹೇಳಿ ಅಂದ್ರೆ ಈ ಸಮುದ್ರದಲ್ಲಿ ಡೈವ್ ಹೊಡಿತಿರ್ತಾರೆ, ಡೈವಿಂಗ್ ಮಾಡ್ತಿರ್ತಾರೆ. ಆ ಶೂಟು, ಆಮೇಲೆ ಅದಕ್ಕೆ ಬೇಕಾದಂತ ಆಕ್ಸಿಜನ್ ಸಿಲಿಂಡರ್ ಎಲ್ಲ ಆ, ತಗೊಂಡು ಸಮುದ್ರದ ಆಳಕ್ಕೆ ಹೋಗ್ತಿರ್ತಾರೆ. ಆ ಸ್ಕೂಬಾ ಡೈವಿಂಗ್ ಮಾಡೋರು ನೀರಿನ ಆಳ ಮತ್ತು ಒತ್ತಡದ ಬಗ್ಗೆ ಅರಿವನ್ನ ಹೊಂದಿರಬೇಕಾಗ್ತೈತೆ. ಯಾಕಂತಂದ್ರೆ ನೀರಿನ ಆಳ ಹೆಚ್ಚಿಗಾದಂಗೆಲ್ಲ ಒತ್ತಡ ಹೆಚ್ಚಿಗಾಗತ್ತ, ಆಳ ಹೆಚ್ಚಾದಂಗೆಲ್ಲ ಒತ್ತಡ ಹೆಚ್ಚಿಗಾಗತ್ತ. ಸೊ ಈ ಸ್ಕೂಬಾ ಡೈವಿಂಗ್ ಮಾಡೋರು ಮೇಲ್ಗಡೆ ಬರುವಾಗ ಬಹಳಷ್ಟು ನಿಧಾನವಾಗಿ ಬರ್ಬೇಕಾಗ್ತದ. ಯಾಕಂತಂದ್ರೆ ಅವ್ರು ಹೆಂಗಂಗ ಮೇಲಕ್ಕೆ ಬರ್ತಿರ್ತಾರ ಹಂಗಂಗ ಒತ್ತಡ ಕಡಿಮೆ ಆಕ್ಕೊಂತ ಹೋಗ್ತದ. ಒತ್ತಡ ಕಡಿಮೆ ಆದಂಗೆಲ್ಲ ಒಳಗಡೆ ಇರ್ತಕ್ಕಂತಹ ಶ್ವಾಸಕೋಶಗಳ ಗಾತ್ರ ಏನಾಗ್ತೈತೆ, ಹೆಚ್ಚಿಗಾಕೊಂತ ಹೆಚ್ಚಿಗಾಕೊಂತ ಹೋಗ್ತಿರ್ತೈತೆ. ಒಂದ್ ವೇಳೆ ಅವರು ಬಹಳಷ್ಟು ಫಾಸ್ಟ್ ಆಗಿ ಮೇಲಕ್ಕೆ ಬಂದ್ರು ಅಂತಂದ್ರೆ ಒಳಗಡೆ ಇರ್ತಕ್ಕಂತಹ ಲಂಗ್ಸ್ ಅಥವಾ ಶ್ವಾಸಕೋಶಗಳ ಗಾತ್ರ ಬಹಳಷ್ಟು ಉಬ್ಬಿಕೊಂಡು ತೊಂದರೆ ಆಗ್ತಕ್ಕಂತಹ, ಅಪಾಯ ಆಗ್ತಕ್ಕಂತಹ ಸಾಧ್ಯತೆ ಇರ್ತದ. ಆಮೇಲೆ ಸೈಕಲ್ಗೆ ಹವಾ ಹಾಕುವಲ್ಲಿ, ಉಸಿರಾಟ ಕ್ರಿಯೆಯಲ್ಲಿ, ಸಿರಿಂಜ್ನಿಂದ ಇಂಜೆಕ್ಷನ್ ಮಾಡುವಲ್ಲಿ, ಗ್ಯಾಸ್ ಸಿಲಿಂಡರ್ನ ಕಾರ್ಯದಲ್ಲಿ, ಹೀಗೆ ಅನೇಕ ಕ್ಷೇತ್ರಗಳಲ್ಲಿ ಬಾಯ್ಲನ ಅನ್ವಯಗಳನ್ನ ಕಾಣಬಹುದು. ಓಕೆ ಸ್ನೇಹಿತರೆ, ಕೇಳಿದ್ರಲ್ಲ, ಎಲ್ಲರಿಗೂ ಧನ್ಯವಾದಗಳು.